ವಿಷಯದ ಪ್ರೇರಣೆ ಹರುಷ ಧಾರಣೆ, ಮೌಲ್ಯ ಮಾನ್ಯತೆ ಅರಿಯುತ್ತಲೀ ಈ ಕ್ಷಣದಲ್ಲಿಯೇ ಜೀವಧನ್ಯತೆ ಪಡೆಯುತ್ತಿದೆ. ಸಾಲು ಸೋಲನು ಕಂಡರು ಮನದಲ್ಲಿ ನೆನಪಿನ ಸರಣಿ ಸಾಗುತ್ತಿದೆ. ಅನುಭವ ಅಮೃತ ಸವಿಯುತ ಕ್ಷಣದಲ್ಲಿ ಬದುಕಿಗೆ ಅರ್ಥ ಲಭಿಸುತ್ತಿದೆ. ಮುಗಿಲಿದೆ ಅಂತರ, ಕಲಿಕೆಯೇ ಈ ಥರ. ಜಗವನಗಿಸು ನೂರು ದಿನ, ನಗುವೆ ನಮ್ಮ ಮೂಲಧನ. ಅಂತಿಮ ಹಂತದ ಚಿಂತನೆಯಲ್ಲಿ ಮುಂದಿನ ಪಥವೂ ದೊರೆಯುತ್ತಿದೆ. ಉತ್ತಮನಾಗುವ ಯೋಚನೆಯಲ್ಲಿ ಭಾವನೆ ಸ್ಥಿತಿಯೂ ತೆರೆಯುತ್ತಿದೆ. ತಾಳುವ ಒಲುಮೆಯೇ, ಬಾಳುವ ಹಿರಿಮೆಯೇ, ಭರವಸೆ ಬಿರುಸಲಿ ಬೀಸುತ್ತಲೀ ಗುಣವು ಗಣನೆಗೆ ಬರುತ್ತಲಿದೆ.